ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಒಲವಿನ ಮಾನ್ವಿತಾ ಯೂಟ್ಯೂಬ್ ಚಾನೆಲ್. ನೆಲ ನುಡಿ ನಡೆಯ ಸೋಪಾನ, ಪ್ರತಿಭೆ ವಿದ್ವತ್ ವಿಶೇಷತೆಗಳ ಭೂಮಿಕೆ, ಅಗ್ಗದ ಪ್ರಚಾರದಿಂದ ದೂರ, ಸಜ್ಜನಿಕೆಗಂತೂ ತೀರಾ ಹತ್ತಿರ, ಸಂಸ್ಕೃತಿ ಪರ ಸುದ್ದಿಯ ಸಾಕಾರ, ಇದೇ ನಿಮ್ಮ ಮಾನ್ವಿತಾಳ ಆಕಾರ. ನಾನು ನಿಮ್ಮ ನಲ್ಮೆಯ ನರೇಶ್ ಶೆಟ್ಟಿ, ಮಾನ್ವಿತಾಳ ಮುಖವಾಣಿಯಾಗಿ ನಿಮ್ಮ ಮುಂದಿರುವವನು, ವಿಶೇಷ ವಿಷಯದೊಂದಿಗೆ ಜೊತೆಯಾಗುವವನು. ಬರ್ಗಿ ಪ್ರೌಢಶಾಲೆಯಲ್ಲಿ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದಿಂದ ಸನ್ಮಾನಗೊಂಡ ರಾಜೇಂದ್ರ ಕೇಣಿ. ಕುಮಟಾ ತಾಲೂಕಿನ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯನ್ನು ಆಕಸ್ಮಿಕವಾಗಿ ಸಂದರ್ಶಿಸಿದ ಹಿಂದಿನ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಜನಪ್ರಿಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿದ್ದ ರಾಜೇಂದ್ರ ಕೇಣಿಯವರನ್ನ ಸ್ಥಳೀಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದಿಂದ ಸನ್ಮಾನಿಸಲಾಯಿತು. ಅವರಿಗೆ ಬರ್ಗಿಯೂರಿನ ಮುಖಂಡರು ಮತ್ತು ವಿದ್ಯಾಭಿಮಾನಿಗಳು ಆದ ನಾರಾಯಣ್ ನಾಗು ನಾಯಕ್ರವರು ಕನ್ನಡ ಶಾಲನ್ನ ತೊಡಿಸಿ ವಿದ್ಯಾಪೀಠದ ಲಾಂಛನದ ಭಾವಚಿತ್ರ ಹಾಗೂ ಶುಭಲಕ್ಷ್ಮಿ ನಾಯಕ್ರವರ ಮೌಲಿಕವಾದ ಹೊತ್ತಿಗೆಯನ್ನಿತ್ತು ಆಪ್ತವಾಗಿ ಗೌರವಿಸಿ ಬರ್ಗಿ ಶಾಲೆಯಲ್ಲಿ ಸಲ್ಲಿಸಿದ ಅವಿಸ್ಮರಣೀಯವಾದ ಸೇವೆಯನ್ನು ಶ್ಲಾಘಿಸಿ ವಿಶ್ರಾಂತ ಜೀವನಕ್ಕೆ ಶುಭವನ್ನ ಕೋರಿದರು. ಸನ್ಮಾನವನ್ನ ಸ್ವೀಕರಿಸಿದ ರಾಜೇಂದ್ರ ಕೇಣಿಯವರು ಬರ್ಗಿ ಪ್ರೌಢಶಾಲೆಯಲ್ಲಿ ತನ್ನ ಸೇವಾ ಅವಧಿಯಲ್ಲಿನ ಮಧುರ ನೆನಪುಗಳನ್ನು ಸ್ಮರಿಸಿಕೊಂಡು ಭಾವುಕರಾದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಾಧ್ಯಾಪಕರಾದ ಮಧುಕೇಶ್ವರ್ ನಾಯ್ಕ್, ಹಿರಿಯ ಶಿಕ್ಷಕರಾದ ಸರಸ್ವತಿ ನಾಯಕ್, ಗೀತಾ ನಾಗೇಕರ್, ಯಶೋಧ ಕೆಬಿ, ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿ, ಸಿಬ್ಬಂದಿಗಳಾದ ಫಿರೋಜ್ ಖಾನ್ ಮತ್ತು ಪುನೀತ್ ಕುಮಾರ್ ಉಪಸ್ಥಿತರಿದ್ದರು.
ವೀಕ್ಷಕರೇ, ನೀವು ಬರೇ ಒಂದು ವಿಡಿಯೋ ನೋಡೋದಲ್ಲ, ನೀವು ಕೂಡ ಲೈಕ್ ಶೇರ್ಗಳನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಈ ಮಾನ್ವಿತ ಸ್ಟುಡಿಯೋ ನಾ ನಾನು ಹಾಗೆ ನನ್ನಂತ ಹಲವು ಕಲಾವಿದರಿಗೆ ಒಂದು ವೇದಿಕೆ ಆಗ್ಬೇಕು. ವೇದಿಕೆ ಆಗ್ಬೇಕು ಅಂತಂದ್ರೆ ನಿಮ್ಮ ಶುಭ ಹಾರೈಕೆಗಳು ಸದಾ ಇರಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.